ಎಸ್, ಇದು ಮಾಹಿತಿ ಲಭ್ಯವಾಗ್ತದೆ.
ಕೊಪ್ಪಳ ತಾಲೂಕಿನ ಹೊಸಕನಕಾಪುರ ಗ್ರಾಮದ ಸಮಾಜ ಸೇವಕರು, ಅಭಿವೃದ್ಧಿ ಹರಿಕಾರರು ಹಾಗೂ ಖ್ಯಾತ ರಂಗಭೂಮಿ ಕಲಾವಿದರಾದ ಶ್ರೀ ದಾವಲ್ ಮಲ್ಲಿಕ್ ತಂದೆ ನೂರ್ಸಾಬ್ ಹೊಸಮನಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ರಾಜಾಬಿ ನೂರ್ಸಾಬ್ ಹೊಸಮನಿ ದಂಪತಿಗಳ ಐದನೇ ಪುತ್ರನಾಗಿ ಇಪ್ಪತ್ತು ಎಂಟು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಕೊಪ್ಪಳ ತಾಲೂಕಿನ ಹೊಸಕನಕಾಪುರದಲ್ಲಿ ಕಡು ಬಡತನದಲ್ಲಿ ಜನಿಸಿ ನಾಲ್ಕು ಜನ ಅಣ್ಣಂದಿರ ಮುದ್ದಿನ ತಮ್ಮನಾಗಿ ಬೆಳೆದು ಬಂದ ದಾವಲ್ ಮಲಿಕ್ರವರು ಸಮಾಜದ ಬಗ್ಗೆ ಜನರ ಕಷ್ಟಕ್ಕೆ ಸ್ಪಂದಿಸುವವರಾಗಿ ಹಲವು ಸಮಾಜಮುಖಿ ಕಾರ್ಯಗಳನ್ನು ಮಾಡಿ ಸಮಾಜದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸಕನಕಾಪುರ ಗ್ರಾಮದಲ್ಲಿ ಒಂದರಿಂದ ಏಳನೇ ತರಗತಿವರೆಗೂ ವಿದ್ಯಾಭ್ಯಾಸ ಪಡೆದುಕೊಂಡು ಎಂಟನೇ ತರಗತಿ ಸರ್ಕಾರಿ ಪ್ರೌಢಶಾಲೆ ಗಿಣಗೇರಿ ಗ್ರಾಮದಲ್ಲಿ ಮುಗಿಸಿ ಒಂಬತ್ತು ಹಾಗೂ ಹತ್ತನೇ ತರಗತಿ ಕೊಪ್ಪಳದ ಕಾಳಿದಾಸ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಪಡೆದುಕೊಂಡು ಪಿಯುಸಿ ಪ್ರಾಥಮಿಕ ಹಾಗೂ ದ್ವಿತೀಯ ವ್ಯಾಸಂಗ ಶ್ರೀ ಗವಿಸಿದ್ದೇಶ್ವರ ಕಾಲೇಜಿನಲ್ಲಿ ಮುಗಿಸಿ ಅದಾದ ನಂತರ ಮುಂದೆ diploma in mechanical engineering Shri Gudagannanavar polytechnic college Dadegal ಗ್ರಾಮದಲ್ಲಿ ಪಡೆದುಕೊಂಡು ಪ್ರತಿಷ್ಠಿತ ಇಂಟರ್ನ್ಯಾಷನಲ್ ಖಾಸಗಿ ಕಂಪನಿಯಲ್ಲಿ ಪ್ರಸ್ತುತ ನೌಕರನಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮೊದಲಿನಿಂದಲೇ ಸಮಾಜ ಸೇವೆ ಹಾಗೂ ಮುಂತಾದ ಪುಣ್ಯದ ಕೆಲಸಗಳ ಬಗ್ಗೆ ಚಿಂತನೆ ಇಟ್ಟುಕೊಂಡಿರುವಂಥ ದಾವಲ್ ಮಲಿಕ್ರವರು ಸಮಾಜಮುಖಿ ಕಾರ್ಯಗಳನ್ನೇ ಮಾಡಬೇಕೆನ್ನುವ ದಿಟ್ಟ ನಿರ್ಧಾರದಲ್ಲಿ ಕಂಕಣಬದ್ಧರಾಗಿ ನಿಂತು ಹಲವು ಹೋರಾಟ, ಗ್ರಾಮದ ಅಭಿವೃದ್ಧಿ ಕೆಲಸಗಳು, ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯ ಒದಗಿಸುವಂತೆ ಹಲವು ಪುಣ್ಯದ ಕೆಲಸ ಮಾಡಿದ್ದಾರೆ. ಅದೇ ರೀತಿ ರಸ್ತೆ ಕಾಮಗಾರಿ, ಹಲವು ನೆನೆಗುದಿಗೆ ಬಿದ್ದಂಥ ಕೆಲಸಗಳನ್ನು ತಮ್ಮ ಹೋರಾಟದ ಮೂಲಕ ಕಲ್ಪಿಸಿಕೊಟ್ಟಿದ್ದಾರೆ. ಚಿಗುರು ಮೀಸೆಯ ಮೂವತ್ತು ವರ್ಷದ ಯುವಕನ ದಿಟ್ಟ ಎದೆಗಾರಿಕೆ ಈಗಿನ ಯುವಕರನ್ನ ಬಡಿದಬ್ಬಿಸುವಂತಿದೆ. ಅದೇ ರೀತಿ ಲಾಕ್ಡೌನ್ ಸಂದರ್ಭದಲ್ಲಿ ಸಂಕಷ್ಟಕ್ಕೆ ಸಿಲುಕಿದಂಥ ಎಷ್ಟೋ ಜನರಿಗೆ ಅನ್ನ ಸಂತರ್ಪಣೆ ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ಇವರ ನಿಷ್ಠೆಯ ಹಾಗೂ ನಿಸ್ವಾರ್ಥ ಕೆಲಸಗಳಿಗೆ ಮೆಚ್ಚಿ ಜೈ ಕರ್ನಾಡು ರಕ್ಷಣಾ ಸೇನೆ ರಾಜ್ಯ ಯುವ ಘಟಕದ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ. ಅದೇ ರೀತಿ ಕೆಲವು ವರ್ಷಗಳ ಹಿಂದೆ ಎಚ್ಚರಿಕೆ ಕನ್ನಡ ನ್ಯೂಸ್ ಪತ್ರಿಕೆಯಲ್ಲಿ ಪತ್ರಕರ್ತರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ ಹಾಗೂ ಹೆಸರಾಂತ ರಂಗಭೂಮಿ ಕಲಾವಿದರು ಕೂಡ ಹೌದು. ಗಿನಗೇರ ಕೆರೆ ಅಭಿವೃದ್ಧಿ ಪ್ರಚಾರ ಸಮಿತಿಯ ಸದಸ್ಯರು, ಇನ್ನು ಹಲವು ರಾಜಕೀಯ ನಾಯಕರೊಂದಿಗೆ ಉತ್ತಮ ಒಡನಾಡಿಗಳಾಗಿದ್ದಾರೆ. ಅದೇ ರೀತಿ ಇನ್ನಷ್ಟು ಹಲವು ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇವರಿಗೆ ಮತ್ತೊಮ್ಮೆ ನಮ್ಮ ಕನ್ನಡ ಸ್ಫೂರ್ತಿ ನ್ಯೂಸ್ ತಂಡದಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.